ಶಿಕ್ಷೆ ಮತ್ತು ಶಿಕ್ಷಣ ಸಮ ಇದ್ರೆ ತಕ್ಷಣವೇ ನೋಡವನ ಲಕ್ಷಣ. ಶಿಕ್ಷೆಯು ಹಿಂದಾಗಿ ಶಿಕ್ಷಣವು ಮುಂದಾದರೆ ಅದು ರಾಕ್ಷಸರ ಗಣ ಎಂದ ಯುಗದ, ರಾಕ್ಷಸರ ಗಣ ಎಂದು ಯುಗದ. ಓದು ಒಪ್ಪತ್ತಿಗಿರಲಿ, ಬುದ್ಧಿ ಮೂರೊತ್ತಿಗೆ. ಓದು ಒಪ್ಪತ್ತಿಗಿರಲಿ, ಬುದ್ಧಿ ಮೂರೊತ್ತಿಗಿರಲಿ. ಓದಿನೊಳಗಣ ಮೂಲ ತಿಳಿದಾಗ, ಆ ಓದಿನೊಳಗಣ ಮೂಲ ತಿಳಿದಾಗ ನೀನು ವೇದಮೂರ್ತಿ ಕಾಣೋ ಯುಗಧರ್ಮ, ವೇದಮೂರ್ತಿ ಕಾಣೋ ಯುಗಧರ್ಮ. ಓದುವವನೇ ಕೇಳು ಒಮ್ಮನಸ್ಸಿನಿಂದಲೂ, ನೆಮ್ಮದಿಗೆ ದಾರಿಯು ಸಿಕ್ಕುವುದು ತಮ್ಮಯ್ಯ, ನಿನ್ನ ಹಮ್ಮು ಕಮ್ಮಿ ಮಾಡೋ ಯುಗಧರ್ಮ. ಪದವೆಂಬುದೇ ಲೆಕ್ಕಣಿಕೆಯ ಕೂರಿಗೆ, ಅದದೊಪ್ಪವೇ ಅಕ್ಷರ ಸಾಕ್ಷಾತ್ಕಾರ, ಅಪರಂಜಿ ನಿಜದುದಯ ಮಳೆಗಚ್ಚಿ ವೃಕ್ಷ ಫಲ ಘನಸುಕ್ಕಿ ನೋಡೋ ಯುಗಧರ್ಮ, ಘನಸುಕ್ಕಿ ನೋಡೋ. ಓ ಜನನಿ ಜನ್ಮಭೂಮಿ ನಮೋ ಭಾರತಿ, ಸರ್ವಧರ್ಮ ಸಂಸ್ಕೃತಿಯ ಕಲಾ ಕೀರ್ತಿ, ನಿನ್ನ ಮಣ್ಣಿನ ಕಣದ ತುಣದೊಳು ತತ್ವದ ರುತಿ, ಎಷ್ಟೋ ಜನ್ಮ ಋಣ ನಮಗೂ ನಿಮಗೂ ದೊರೆತದ್ದು ಸುಕೃತಿಸಿ ಜನನಿ ಜನ್ಮಭೂಮಿ ನಮೋ ಭಾರತಿ. ಕರುಣಾಮಯೇ ಕಾರುಣ್ಯ ನಿಧಿಯೇ, ಶತಕೋಟಿ ರಾಯರಿಗೆ ಜನ್ಮ ಕೊಟ್ಟ ದಾತೆ, ಬುದ್ಧ ಬಸವರ ಮಾತೆ, ಬಡಿಪ ಕಂಕಣಮಣಿ ಪರಾಂಬೆ ಭಾರತಿ, ಅಷ್ಟಮದ ರಾಕ್ಷಸರ ಕಟ್ಟಿ ಬಡಿವ ಗರತಿ. ಓ ಜನನಿ ಜನ್ಮಭೂಮಿ ನಮೋ ಭಾರತಿ. ಓಂಕಾರಿ ಜಯಂಕಾರಿ ಶಂಕರಿ ಸರ್ವಾಣಿ ಪರಾಂಬೆ ದಯಾಮಯೇ ದಯವಿನೇ ಜಲದುರ್ಗಿ ಅಂಬಿ ಅಂಬಾ ತಾಯಿ ತಂಬೂರಿ ಮೀಟುವನ ಒತ್ತೆತ್ತ ಮಾತೆ ಕುಲಕಂಠ ಕೀಚಕರ ಕಟ್ಟೆ ಕೊಟ್ಟಿ ಕೊಟ್ಟಿ ಬಡಿಯುವ ಗರತಿ. ಓ ಜನನಿ ಜನ್ಮಭೂಮಿ ನಮೋ ಭಾರತಿ. ಒಕ್ಕೊಂಡ ಲೆಕ್ಕಗಳ ಅಕ್ಕನ್ನಡಿತಿ, ತಿಪ್ಪುರಲಾದವನ್ನೆಲ್ಲ ಒಪ್ಪುಂಡು ಕರಿತಿ, ಧಾತ್ರಿಪುರ ರಾತ್ರಿಗಳು ಪಾತ್ರಗಳ ಕುಡಿಸ್ತಿ, ಪೂರ್ವದೊದಯ ಮಧ್ಯೆ ತಾರುಣ್ಯದಲ್ಲೂ ನಡೀತಿ. ಓ ಜನನಿ ಜನ್ಮಭೂಮಿ ನಮೋ ಭಾರತಿ, ನಮೋ ಭಾರತಿ, ನಮೋ ಭಾರತಿ. ಆ ನಮ್ಮ ಭಾರತ ದೇಶದ ಸುತ್ತಳತೆ ಮೂವತ್ತೆರಡು ಲಕ್ಷದ ಎಪ್ಪತ್ತೊಂಬತ್ತು ಸಾವಿರದ ಮುನ್ನೂರ ನಲವತ್ತ್ಮೂರು ಕಿಲೋಮೀಟರ್ ಐತಿ. ನಮ್ಮ ಕರ್ನಾಟಕ ಒಂದು ಲಕ್ಷದ ತೊಂಬತ್ತೆರಡು ಸಾವಿರದ ಒಂಬೈನೂರ ತೊಂಬತ್ತಾರು ಕಿಲೋಮೀಟರ್. ನಮ್ಮ ಕರ್ನಾಟಕದೊಳಗೆ ಇಪ್ಪತ್ತೊಂಬತ್ತು ಸಾವಿರದ ಮುನ್ನೂರ ನಲವತ್ತ್ಮೂರು ಹಳ್ಳಿಗಳದಾವೆ. ಅದರಲ್ಲಿ ಇವತ್ತಿನ ಕಾರ್ಯಕ್ರಮ ಯುಗಧರ್ಮಂದು ಹದಿನೈದು ಸಾವಿರದ ಏಳ್ನೂರ ತೊಂಬತ್ತೊಂದನೇ ಕಾರ್ಯಕ್ರಮ. ಇದೊಂದು ಹಳ್ಳಿ ನಮ್ಗೆ ಕಳ್ಳಿ ಸಾಲಾಗಿದ್ದದ್ದು, ಬಳ್ಳಿ ಬೆಳಿಗ್ಗೆ ಉಳ್ಳಿ ಕಾಳು ಅಂತ ತಳ್ಳಿ ಕುಡ್ಕೊಂಡು ಕೊಡ್ತಿದ್ವಿ. ನಿಮ್ಮಂಗೆ ವಿದ್ಯಾವಂತರಾಗಿಲ್ಲ. ಒಂದನೇ ತರಗತಿ ಒಳಗೆ ಐದು ಸರಿ ಫೇಲ್ ಆಗಿತ್ತು, ಐದು ಸರಿ ಫೇಲ್ ಆಗಿತ್ತು. ಈಗ ಆರು ಗ್ರಂಥಗಳು ಪ್ರಕಟ ಆಗ್ಯಾವ. ಈಗ ಒಂದು ತಂದು ಸಾಹೇಬರ ಹತ್ರ ಇಟ್ಟು ಒಂದನೇ ಗ್ರಂಥ ಯುಗಧರ್ಮ ತತ್ವಪದ, ಎರಡನೇ ಗ್ರಂಥ ಯುಗಧರ್ಮ ತ್ರಿಪದಿ, ಮೂರನೇ ಗ್ರಂಥ ಕನ್ನಡಮ್ಮನ ತೇರು, ನಾಲ್ಕನೇ ಗ್ರಂಥ ವಚನ ಧರ್ಮ, ಐದನೇ ಗ್ರಂಥ ಬ್ರಹ್ಮಾಂಡದ ಬುನಾದಿ, ಆರನೇ ಗ್ರಂಥ ನಿಶ್ಶಬ್ದ ಪುಸ್ತಕ, ಏಳನೇ ಗ್ರಂಥ ಅಂತರಂಗದ ಚಿಂತನೆ, ಇನ್ನೊಂದು ಆಗ್ತದೆ. ಒಟ್ಟಿಗೆ ಎಂಟು ಗ್ರಂಥ. ಇದು ಕೈಯಿಂದ ಲೇಖನಿ ನನ್ನ ತಾಯಿ ಭಾರತಾಂಬೆ ಕನ್ನಡಾಂಬೆ ಬರ್ಸಕತ್ತಾಳ. ಇದೆಲ್ಲ ನಿಮ್ಮೆಲ್ಲರ ಆಶೀರ್ವಾದ. ಆ ಭಾರತಾಂಬೆ ನಿನಗೆ ನಮಿಪೆ ಎಂತ ಮಾನ್ಯಳೆ, ನೀನೆಂತ ಮಾನ್ಯಳೆ, ಒಳ್ಳೆ ಸಂತ ಶರಣರೇ ತಮಾತೆ ಭಕ್ತ ವತ್ಸಲೇ. ಭಾರತಾಂಬೆ ನಿನಗೆ ನಮಿಪೆ ಎಂತ ಮಾನ್ಯಳೆ, ನೀನೆಂತ ಮಾನ್ಯಳೆ, ಒಳ್ಳೆ ಸಂತ ಶರಣರೇ ತಮಾತೆ ಭಕ್ತ ವತ್ಸಲೆ. ನಿತ್ಯ ನಿಂದು ನಿತ್ಯೋತ್ಸವ ತುಂಬಿದೆ ಕಳೆ, ನಿತ್ಯ ನಿಂದು ನಿತ್ಯೋತ್ಸವ ತುಂಬಿದೆ ಕಳೆ, ಹುತ್ತು ಬಿತ್ತಿದಚ್ಚ ಹಸಿರು ಪಚ್ಚ ಮಣಿಗಳೇ. ಭಾರತಾಂಬೆ ನಿನಗೆ ನಮಿಪೆ ಎಂತ ಮಾನ್ಯಳೆ, ನೀನೆಂತ ಮಾನ್ಯಳೆ, ಒಳ್ಳೆ ಸಂತ ಶರಣರೇ ತಮಾತೆ. ಸಿದ್ಧಿ ಸಕಲ ಕಳೆಯ ಜಗದ ತಾಯಿಯೇ. ಋಷಿ ಮುನಿಗಳು ನಿತ್ಯ ನಿನ್ನ ಪೆಸರು ಬತ್ತು ಉಸಿರುತಿಯ ಅಸೆಯ ಮನೆಯ ಕಳೆಯೊಳ ಜ್ಞಾನದಾತೆಯೇ. ಭಾರತಾಂಬೆ ನಿನಗೆ ನಮಿಪೆ ಎಂತ ಮಾನ್ಯಳೆ, ನೀನೆಂತ ಮಾನ್ಯಳೆ, ಒಳ್ಳೆ ಸಂತ ಶರಣರೇ ತಮಾತೆ ಭಕ್ತ ವತ್ಸಲೆ. ನಿನ್ನ ನಾಡ ಗುಡಿಯ ಗಂಟೆ ಸಪ್ತ ಸಾಗರ, ನಿನ್ನ ನಾಡ ಗುಡಿಯ ಗಂಟೆ ಸಪ್ತ ಸಾಗರ, ನಿನ್ನ ಶಾಂತಿ ಖಡ್ಗ ಜಗದ ತತ್ವದಾದರ. ಸತ್ಯ ನಿತ್ಯ ನಿನ್ನ ಗರ್ಭ ಮತ್ಮರುಗುವ ಸ್ಥಾನವು, ಸತ್ಯ ನಿತ್ಯ ನಿನ್ನ ಗರ್ಭ ಮತ್ಮರುಗುವ ಸ್ಥಾನವು. ಅಂತ ಚಿತ್ತ ಪಟವ ಅಂತ ಚಿತ್ತ ಪಟವ ಕೊಟ್ಟೆ ಯುಗ ಧರ್ಮನಿಗೆ ಆಶ್ಚರ್ಯವು. ಭಾರತಾಂಬೆ ನಿನಗೆ ನಂಬಿಕೆ ಎಂತ ಮಾನ್ಯಳೆ, ನೀನೆಂತ ಮಾನ್ಯಳೆ, ಒಳ್ಳೆ ಸಂತ ಶರಣರೇ ತಮ ಭಕ್ತವತ್ಸಲೆ ಭಕ್ತವತ್ಸಲೆ ಭಕ್ತವತ್ಸಲೆ.
ಸಾಹಿತ್ಯ ಅಂದ್ರೇನು? ಸಾಹಿತ್ಯ ಅಂದ್ರೆ ಎಲ್ಲ ಭೂಮಿ ಮೇಲೆ ಏನು ಹುಟ್ಟ್ಯಾತ ಅದಕ್ಕೆಲ್ಲ ಸಾವೈತೆ. ಸಾಹಿತ್ಯಕ್ಕೆ ಮಾತ್ರ ಸಾವಿಲ್ಲ, ಸಾಹಿತ್ಯಕ್ಕೆ ಮಾತ್ರ ಸಾವಿಲ್ಲ. ಆ ಜಾನಪದ ಸಾಹಿತ್ಯ ಐತಲ್ಲ, ಅದಕ್ಕೆ ಸಾವಿಲ್ಲ. ಸಾವನ್ನು ಗೆಲ್ಲತಕ್ಕಂಥ ತಾಕತ್ತು ಈ ಜಾನಪದಕ್ಕೆ ಐತೆ. ಹಂಗಾದ್ರೆ ಈ ಜಾನಪದ ಅಂದ್ರೆ ಎಂಥದ್ದು? ಜಾನಪದ ಎನ್ನುವುದು ಜನಸಾಮಾನ್ಯರ ದಿನಬಳಕೆಯೊಳಗಳ ತನುಮನದ ತಾಕತ್ತನ್ನು ಮತಿಸಿ ಮತಿಸಿ ಮಥನ ಮಾಡಿದಂಥ ಬಹು ಬಹು ಜಂತರ್ ಮಂತರ್ ಅಂತರ್ ಮೂಲ ವಟವೃಕ್ಷದ ಆಳವಾದಂಥ ಜನವಾಣಿ ಬೇರು ಅಂತಪ್ಪ ಬೇರಿನ ಆಧಾರದಿಂದ ಪಲ್ಲಯಿಸುವಂಥ ಕವಿವಾಣಿ ಒಗರಿನ ಒಗ್ಗರಣೆ ಚಿಗುರು ಇವು ಎರಡರ ಮನದಾಳದ ಘನವಂತಿಕೆಯ ಅನುಭವಿಸಿದ ಅನುಗೂಡಿದ ಅರ್ಥವತ್ತಿನ ದರ್ಪಣದ ಒಪ್ಪಿನ ನಿಬಂಧನೆಯ ನಿರ್ಧಾರವೇ ವರಕವಿತ್ವದ ವಜ್ರ ಮುಷ್ಟಿಯ ಸ್ವರವಿನ್ಯಾಸದ ಸರಸ್ವತಿಯ ಹೃದಯ ಸಿರಿವಂತಿಕೆಯ ವಾಕ್ಪುಷ್ಪದ ವಂಗಿರಣವೇ ಯಮ್ಮಪ್ಪ ದೆವ್ವನಗುಂಡಿ ಯುಗಧರ್ಮನ ಅಂತರ್ಮುಖಿಯ ಅಮರ ಸಂದೇಶನ. ಈ ಜಾನಪದ ಹಳ್ಳ್ಯಾಗೆ ಕಳ್ಳಿ ಸಾಲಾಗೆ ಕೊಳ್ಳಿ ಬೆಳಕಿಲಿ ಉಳ್ಳಿ ಕಾಳು ಉದಕ ತೆಳ್ಳು ಗುರುಕನ್ ಕುಡ್ದಂತ ಹಳ್ಳಿ ಮಕ್ಕಳ ಬಾಯನ್ನ ಶಾರದೆ ಬಾಡಿಗೆ ತಗೊಂತಾರಂತ. ಬಾಡಿಗೆ ನ್ಯಾಲಿಗೆನ ಬಾಡಿಗೆ ತಗೊಂತಾರಂತೆ. ಅಂತ ಎಂಟು ಜನ ಬಾಡಿಗೆ ತಗೊಂಡ ಎಲ್ಲ ಹಳ್ಳಿಯಾಗಿದ್ದಾರೆ ಅವ್ರು. ಎಂಟು ಜನ ಜ್ಞಾನಪೀಠ ಪ್ರಶಸ್ತಿ ಕೊಡಿಸಿದ್ದಾರೆ. ಅವ್ರು ಯಾರು ಅಂದ್ರೆ, ಕುಪ್ಪಳಿಸಿ ಕುರುವಿಳಿದರೆ ಕುವೆಂಪು ಆಗುವೆ, ಬೆಂದರಳಿದರೆ ಬೇಂದ್ರೆ ಆಗುವೆ, ಕಾರ್ಯದಲ್ಲಿ ಮಾ ಕಾರ್ಯ ಕೈಗೂಡಿದರೆ ಕಾರಂತರಾಗುವೆ, ಆಸ್ತಿ ಒಳಗೆ ಮಾ ಆಸ್ತಿ ಗಳಿಸಿದರೆ ಮಾಸ್ತಿ ಆಗುವೆ, ಗೋಪ್ಯದ ಒಳಗಿನ ಒಳಗೋಪ್ಯ ಒಕ್ಕ ಗೋಕಾಕರಾಗುವೆ ಅಂತ ಅನಂತರ ಸಂತೆಯನ್ನು ಮಾಡಿದ ಅನಂತ ಮೂರ್ತಿಯ ಗಿರಿಸ್ತ್ರಿಂಗ ಗೊಡಮೂರು ಗುಡಿಯೆದ್ದು ನಿಂತರೆ ಗಿರೀಶ ಕರ್ನಾಡರಾಗುವೆ, ಕುಂಭದೊಳಗಿನ ಬಿಂಬ ಒಂಬಣ್ಣ ತಿಳಿದರೆ ಚಂದ್ರಶೇಖರ ಕಂಬಾರರಾಗುವೆ.
ಕಾಲೇಜ್ ಡಿಗ್ರಿ ಕಾಲೇಜ್
ಇಂತೆಲ್ಲರೂ ಯಮ್ಮಪ್ಪ ದೆವ್ವನಗುಂಡಿ ಯುಗ ಧರ್ಮನ ಅಂತಃಕರಣ ನಿನಗಾಯಿ ಕಂದರೆ ಅಂತಿಂತವರಿಗೆಲ್ಲ ಮಂತ್ರೋಪದೇಶ ಮಾಡುವಂತ ದೊಡ್ಡ ಮಂಥನ, ದೊಡ್ಡ
ಹಾಂ ಬಾ. ಬರ್ತತಿ ಗಾಡಿ. ಫೋನ್ ಹಚ್ಚು. ಹಾಂ.
ಇರಲಿ. ಇನ್ನೊಂದು ಐದು ನಿಮಿಷ ದಯಮಾಡಿ. ಚಿಹ್ನೆ ಐತೆ.